ಸ್ನೇಹಿತರೆ ನಮಸ್ಕಾರ. ನಾನು ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಹೊಸಕೋಟೆ ಟೋಲ್ ಹತ್ರ ಇದ್ದೀನಿ. ಇಲ್ಲಿ ನೋಡಿ, ನೋಡ್ತಾ ಇದ್ದಲ್ಲ MV family restaurant ಅಂತ. ಸೊ ಇಲ್ಲಿ ಫ್ಯಾಮಿಲಿ ಅವ್ರು ಬಂದರೆ ಆರಾಮಾಗಿ ಟೋಲ್ ಪಕ್ಕದಲ್ಲಿ ಗಾಡಿ ಹಾಕ್ಕೊಂಡು ಗಾಡಿ ನಿಲ್ಸೋಕ್ಕೂ ಜಾಗ ಇದೆ, ಪಾರ್ಕಿಂಗು. ನೋಡಿ, 2 ವೀಲರ್ ಆಗ್ಬೋದು, 4 ವೀಲರ್ ಆಗ್ಬೋದು, ಆರಾಮಾಗಿ ಗಾಡಿ ನಿಲ್ಸ್ಕೊಂಡು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ಬೋದು. ಬನ್ನಿ, ಇಲ್ಲಿ ಏನೇನು ಸಿಗುತ್ತೆ. ಅದ್ರ ಪಕ್ಕದಲ್ಲೇ ಒಂದು ಮಂಜು ಮಟನ್ ದಮ್ ಬಿರಿಯಾನಿ ಅಂತ ನೋಡ್ತಾ ಇದ್ರಲ್ಲ, ಸೊ ಇಲ್ಲಿ ನಾಟಿ ಸ್ಟೈಲ್ ಸಿಗುತ್ತಂತೆ. ಅಂದರೆ ನೋಡಿ, ಎಲ್ಲ ಇಲ್ಲಿ ಒಳ್ಳೆ ಕ್ರೌಡ್ ಇದೆ ರೀ. ಕೆಳಗಡೆ ಜನ ನೋಡಿ ಎಷ್ಟು ಕ್ರೌಡ್ ಇದ್ದಾರೆ. ಇಲ್ಲೆಲ್ಲ ಪಕ್ಕ ನಾಟಿ ಸ್ಟೈಲು, ಅಂದರೆ ನಾಟಿ ಟೇಸ್ಟು. ಚಿಕನ್ ಬಿರಿಯಾನಿ ಆಗ್ಬೋದು, ಮಟನ್ ಬಿರಿಯಾನಿ ಆಗ್ಬೋದು, ಮತ್ತು ಕಬಾಬ್ ಆಗ್ಬೋದು, ಮತ್ತು ಚಿಲ್ಲಿ ಚಿಕನ್ನು, ಚೈನೀಸ್ ಐಟಮ್ಸು ಎಲ್ಲ ಸಿಗುತ್ತಂತೆ. ಬನ್ನಿ, ಇದು ಒಳಗಡೆ ಹೋಗ್ಬಿಟ್ಟು ಯಾವ್ದಾದ್ರು ಒಂದು ಟೇಸ್ಟ್ ಮಾಡಿ, ಟೇಸ್ಟ್ ಎಲ್ಲ ಹೇಗಿದೆ ಎಲ್ಲವನ್ನು ತಿಳ್ಕೊಳ್ಳೋಣ. ಬನ್ನಿ ಒಳಗಡೆ ಹೋಗೋಣ.
ಬ್ರದರ್ ನಮಸ್ತೆ.
ನಮಸ್ತೆ. ನಾವು ಇಲ್ಲಿ ಇದು ನಾಟಿ ಸ್ಟೈಲಲ್ಲಿದೆ ಬಿರಿಯಾನಿ ಸಖತ್ತಾಗಿತ್ತು. ಮಟನ್ ಬಿರಿಯಾನಿ ಅವಾಗವಾಗ ಬರ್ತಾ ಇರ್ತೀರಿ. ಬಟ್ ಇಲ್ಲಿ ಕಾಲು ಸೂಪ್ ಅಂತೂ ಸಖತ್ತಾಗಿತ್ತು. ಮತ್ತು ಬಿರಿಯಾನಿ ಎಲ್ಲ ಮಾತಾಡೋಂಗೆ ಇಲ್ಲ, ಅದ್ರಲ್ಲಿ ಎರಡು ಮಾತೇ ಇಲ್ಲ ಬಿಡ್ರಿ, ಸಖತ್ತಾಗಿತ್ತು ಬಿರಿಯಾನಿ. ಕಾಲು ಸೂಪು ಒಂದ್ಸತಿ ಟ್ರೈ ಮಾಡಿರಿ ನೀವು ಬರೋರೆಲ್ಲ, ಸಖತ್ತಾಗಿದೆ ಕಾಲು ಸೂಪು. ಕಾಲು ಟ್ರೈ ಮಾಡಿ, ಬರೀ ನಾರ್ಮಲ್ ಕಾಲು ಸೂಪ್ ಟ್ರೈ ಮಾಡಬೇಡ್ರಿ, ವಿತ್ ಕಾಲು ಟ್ರೈ ಮಾಡಿರಿ, ಸಖತ್ತಾಗಿದೆ.
ಎಷ್ಟು ಟೈಮಿಂದ ಬರ್ತಾ ಇದ್ದೀರಿ ಇಲ್ಲಿ?
ನಾವು ರೆಗ್ಯುಲರ್ ಬರ್ತಾ ಇರ್ತೀವಿ ಅವಾಗ ಅವಾಗ, ವೀಕ್ಲಿ, ಮಂತ್ಲಿ.
ಎಲ್ಲಿ ಮನೆ ನಿಮ್ಮದು?
ನಮ್ಮದು ಅಲ್ಲಿ ಟೇಕಲ್ಲಿ ಇರೋದು ನಾವು.
ಓಕೆ, ಇಲ್ಲಿ ಬರ್ತಾ ಇರ್ತಾ ಆನ್ the way ಹೋಗ್ಬೇಕಾದ್ರೆಲ್ಲ ಊಟ ಮಾಡ್ಕೊಂಡು ಹೋಗ್ತೀರಾ?
ಅಲ್ಲಿಂದ
ನಿಮಗೆ ಈ ಹೋಟ್ಲ್ ಯಾವ ಇಷ್ಟ, ಯಾವ ಫುಡ್ ಇಷ್ಟ ನಿಮಗೆ?
ನಮ್ಗೆ ಅದೇ ನಾಟಿ ಸ್ಟೈಲಲ್ಲಿದ್ದರೆ ಬಿರಿಯಾನಿ ಸಿಗುತ್ತಲ್ಲ, ಮಟನ್ ಬಿರಿಯಾನಿ, ಅದು ಪೀಸು ಎಲ್ಲ ಸಖತ್ತು ಗ್ರೇವಿ ಹಾಕಿ ಸಖತ್ತಾಗಿ ಮಾಡಿರ್ತಾರೆ. ಕಾಲು ಸೂಪು ಟ್ರೈ ಮಾಡಿರಿ, ಚೆನ್ನಾಗಿತ್ತು.
Okay okay.
Brother ಹೇಳಿ, ಏನು ತಗೊಂಡಿದ್ದೀರಿ ಇವತ್ತು?
ಸರ್, ನಾವಿವತ್ತು ಬಿರಿಯಾನಿ ನಾವು ಆರ್ಡ್ರ್ ಮಾಡಿದ್ವಿ, ಮತ್ತು ಕಾಲು ಸೂಪ್ ಆರ್ಡ್ರ್ ಮಾಡಿದ್ವಿ, ಮತ್ತು ಮಟನ್ ಊಟ ಆರ್ಡ್ರ್ ಮಾಡಿದ್ವಿ. ಪ್ರತಿಯೊಂದು ಸಖತ್ ಟೇಸ್ಟು, ಸಖತ್ತಾಗೈತೆ. ಯಾವುದು ಬಿಡಂಗೆ ಇಲ್ಲ, ಯಾವುದು ಬೇರೆ ಮಾತೇ ಆಡಂಗಿಲ್ಲ. ನಾವು ರೆಗ್ಯುಲರ್ ಆಗಿ ಇದೇ ಇಲ್ಲೇ ತಿನ್ಬಿಟ್ಟು ಹೋಗೋಣ ಅಂತ ನಾವು ಇಲ್ಲೇ ಬರ್ತಾ ಇರ್ತೀವಿ. ವೀಕ್ಲಿ ಒನ್ಸ್ ಆದರೂ ಅಟ್ಲೀಸ್ಟ್ ಬಂದೇ ಬರ್ತೀವಿ ಇಲ್ಲಿ.
ಫುಡ್ ಅಲ್ಲಿ ತುಂಬ ಇಷ್ಟ ಆಯ್ತು ಹಂಗಾದ್ರೆ?
ಹಾಂ, ಎಕ್ಸಲೆಂಟ್ ಸರ್. ನೀವು ಯಾವಾಗಲಾದ್ರೂ ಟ್ರೈ ಮಾಡಿ, ಎಕ್ಸಲೆಂಟ್ ಐತೆ ಟೇಸ್ಟು.
ಹಾಂ, ಪ್ರೈಸ್ ಎಲ್ಲ ಹೇಗಿದೆ?
ಹಾಂ, ಬಜೆಟ್ ಫ್ರೆಂಡ್ಲಿ ಐತೆ. ಪ್ರತಿಯೊಂದು ಅಷ್ಟೇ ಬಜೆಟ್ ಫ್ರೆಂಡ್ಲಿನೇ ಐತೆ. ಯಾವುದು ಎಕ್ಸ್ಪೆನ್ಸಿವ್ ಅಂತೂ ಯಾವುದೂ ಇಲ್ಲ ಇಲ್ಲಿ, ಫ್ರೆಂಡ್ಲಿ ಬಜೆಟು.
Friendly budget.
ಹಾಂ,
ಇಲ್ಲಿ ನಿಮ್ಗೆ ತುಂಬ ಇಷ್ಟ ಆಯ್ತು ಫುಡ್ ಯಾವುದು?
ನಾಟಿ ಸ್ಟೈಲಲ್ಲಿ ಬಿರಿಯಾನಿ ಕೊಡ್ತಾರೆ, ಮತ್ತು ಕಾಲು ಸೂಪು. ಕಾಲು ಸೂಪ್ ಅಂದರೆ ಎಕ್ಸ್ಟ್ರಾರ್ಡಿನರಿ. ಬಿರಿಯಾನಿ ಕೂಡ ಬೇರೆ ಮಾತೇ ಆಡೋಂಗಿಲ್ಲ, ಸೂಪರಾಗೈತೆ.
ನೀವು ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ನಾವು ಜಾಸ್ತಿ ಎಸ್ಪೆಷಲಿ ಇಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಬರ್ತೀವಿ ನಾವು. ಒಂದಿನ ಪ್ಲಾನ್ ಮಾಡ್ಕೋತೀವಿ, ಇಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತಲೇ ಬರ್ತೀವಿ.
ಊಟ ಮಾಡ್ಬೇಕಂದ್ರೆ ಹೊಸಕೋಟೆ ಬರ್ತೀರಾ?
ಹಾಂ, ಎಸ್ಪೆಷಲಿ ಈ ಹೋಟೆಲ್ಗೆ.
ಬಂದ್ಬಿಟ್ಟು ಈ ಹೋಟ್ಲಿಗೆ.
ಹಾಂ, ನಮ್ಮದು ಶ್ರೀನಿವಾಸಪುರ ಆ ಕಡೆ. ಸೊ ಇಲ್ಲಿ ಯಾವಾಗಲಾದರೂ ಏನಾದರೂ ಕೆಲಸ ಇದ್ದಾಗ ಇಲ್ಲೇ ಬಂದು ಊಟ ಮಾಡ್ಕೊಂಡು ಹೋಗ್ತೀವಿ. ಆವಾಗ ಅವಾಗ ಫ್ರೆಂಡ್ ಜೊತೆ ಈ ಥರ ಟ್ರಿಪ್ ಆದಾಗ ಎಲ್ಲಿ ಊಟ ಮಾಡ್ಬೇಕಂತಲೇ ಇಲ್ಲಿ ಬರ್ತೀವಿ. Okay, thank you.
ನಮಸ್ಕಾರ ಸರ್, ನಮ್ಮ ಹೆಸರು ಪ್ರಕಾಶ್ ಸಿಂಗ್ ಅಂತೇಳಿ. ನಮ್ಮದು ಮಂಜು ಮಟನ್ ದಮ್ ಬಿರಿಯಾನಿ ಅಂತ ಅಂದ್ಬಿಟ್ಟು ಹೊಸಕೋಟೆ ಟೋಲ್ ಪಕ್ಕದಲ್ಲೇ ನಮ್ಮ ಶಾಪ್ ಇದೆ. ಇಲ್ಲಿ ಬಂದು ರೆಗ್ಯುಲರ್ ಆಗಿ Mutton biryani, chicken biryani, mudde, white rice, paratha, kebab, fish, mutton masala, chicken masala, ಮತ್ತು ಬೋಟಿ ಮಸಾಲ, ತಲೆ ಮಾಂಸ. ಮತ್ತು ಇದು ಬಿಟ್ಟು ನಮ್ಮದು ಎರಡು ಶಾಪ್ ಅಂಗಡಿ ಇದೆ ಪಕ್ಕಪಕ್ಕದಲ್ಲೇ. ಅಲ್ಲಿ ಬಂದು veg non veg separate separate ಮಾಡಿದ್ದೀವಿ. ಇಲ್ಲಿ ಪಾರ್ಟಿ ಹಾಲು ಇದೆ, ಪಾರ್ಟಿ ಹಾಲ್ ಫ್ರೀ. ನೀವೇನಾದ್ರು ನಿಮ್ಮ ಫಂಕ್ಷನ್ ಏನಾದ್ರು ಇತ್ತಂದರೆ ನೀವು ಊಟ ಏನೋ ಆರ್ಡರ್ ಮಾಡಿದ್ರೆ ಇದು ಮಾಡ್ಬೋದು ಸರ್. ಈ ಬಡವ್ರಿಗಾಗಿ ನಾವು ಇದನ್ನು ಮಾಡಿದ್ದೀವಿ. ಯಾವ ಥರ ಅಂತಂದರೆ ಒಂದು ಮದುವೆ ಛತ್ರ ಮಾಡ್ಬೋದು, ಇಲ್ಲಾಂದ್ರೆ ಏನಾದ್ರು ಒಂದು ಪಾರ್ಟಿ ಅಲ್ಲಿ ಫಂಕ್ಷನ್ ಮಾಡ್ಬೇಕಂದ್ರೆ ಸಾವಿರಾರು ರೂಪಾಯಿ ಕಟ್ಟಬೇಕಾಗತ್ತೆ. ಇಲ್ಲಿ ನಾವು ಆ ಥರ ಮಾಡಿಲ್ಲ ಸರ್. ಹಿಂದೂ ಆಗಲಿ, ಮುಸ್ಲಿಮ್ಸ್ ಆಗಲಿ, ಕ್ರಿಶ್ಚಿಯನ್ಸ್ ಆಗಲಿ, ಯಾವುದೇ ಭೇದ ಭಾವ ಇಲ್ಲ ಸರ್. ಇಲ್ಲಿ ಆರಾಮಾಗಿ ಬರ್ಬೋದು, ನೀವು ಫಂಕ್ಷನ್ ಮಾಡ್ಬೋದು. ನಿಮ್ಗೆ ಏನು ಎಲ್ಲ ವೆರೈಟೀಸ್ ಇದನ್ನು ಇರುತ್ತೆ ಸರ್. ಇಲ್ಲಿ ಚೇರ್ಗಳಾಗಲಿ, ಲೈಟಿಂಗ್ಸ್ ಆಗಲಿ, ಮದುವೆ ಛತ್ರದಲ್ಲಿ ಯಾವ ಥರ ಇರುತ್ತೆ ಆ ಥರನೇ ಇರುತ್ತೆ ಸೇಮು. ಇಲ್ಲಿ ಬಂದು ನಿಮಗೆ ಊಟದ ಮಾತ್ರ ಆರ್ಡರ್ ಕೊಡಬೇಕಾಗತ್ತೆ ಅಷ್ಟೇ ಸರ್, ಫ್ರೀ ಇರುತ್ತೆ.
So all free.
All free sir. Service ಮಾತ್ರ ಇದು ಮಾಡುತ್ತೆ. ಅದು ಊಟದ್ದು ತುಂಬ ಚೆನ್ನಾಗಿರುತ್ತೆ ಸರ್.
ಎಷ್ಟು ಜನಕ್ಕೆ ಮಾಡಬೇಕು?
ಮಿನಿಮಮ್ ಎಷ್ಟು ಜನ ಊಟ ಆರ್ಡ್ರ್ ಕೊಡ್ಬೇಕು?
ಮಿನಿಮಮ್ ಒಂದು 50-60 ಎಷ್ಟು ಜನ ಬೇಕಾದ್ರೆ ಬರ್ಬೋದು ಸರ್. ನೀವು ತೋರಿಸಿ, ನಾನು ಬಂದು ಕರ್ಕೊಂಡು ಹೋಗ್ತೀನಿ.
ಹಾಂ
ಇಲ್ಲಿ ಪಾರ್ಟಿ ಹಾಲು ದೊಡ್ಡದಾಗಿದೆ. ಪಾರ್ಟಿ ಹಾಲ್ ಸಪ್ರೇಟ್ ಆದರೆ ಊಟದ ಡೈನಿಂಗ್ ಅಲ್ಲೇ ಸಪ್ರೇಟ್ ಇರುತ್ತೆ. ಎರಡನ್ನೂ ಯೂಸ್ ಫ್ರೀ ಮಾಡಿದ್ದೀವಿ ಸರ್ ಈ ಥರ ಇಲ್ಲಿ. ಅದು ಬಿಟ್ಟು ನಾವು ಇನ್ನು ಮತ್ತೆ ಚಿಕ್ಕ ಇದರಲ್ಲಿ ಚಿಂತಾಮಣಿ ರೋಡಲ್ಲಿ ಮತ್ತೆ ಹೊಸದಾಗಿ ಓಪನ್ ಮಾಡ್ತಾ ಇದೀವಿ ಇನ್ನೊಂದು ಬ್ರಾಂಚು. ಅಲ್ಲಿ veg separate, non veg separate. Same ಅಲ್ಲಿನೂ ಪಾರ್ಟಿ ಹಾಲ್ ಇದೆ. ಮದುವೆ ಚೌಟ್ರಿ ಥರ ಕಟ್ತಾ ಇದೀವಿ. ಅದನ್ನು ಚೌಟ್ರಿ ಯಾವ ಥರ ಇರುತ್ತೆ ಆ ಥರನೇ ಇದೆ ಸರ್. ಪಾರ್ಟಿ ಹಾಲು ಎಲ್ಲ ಅನುಕೂಲನೂ ಇದೆ ಸರ್. ಅಲ್ಲಿನೂ ಧಾರಾಳ ಇಲ್ಲೂ ಬರ್ಬೋದು, ಅಲ್ಲೂ ಬರ್ಬೋದು ಸರ್. ತಾವು ಬೆಳಿಗ್ಗೆ ನಾವು 6 ಗಂಟೆಗೆ ತೆಗಿತೀವಿ ಇಲ್ಲಿ. 6ರಿಂದ ರಾತ್ರಿ 1 ಗಂಟೆ 2 ಗಂಟೆವರೆಗೂ ಓಪನ್ ಇರುತ್ತೆ. ಎಲ್ಲಾನು ಬಿಸಿ ಬಿಸಿ ಐಟಮ್ ಸರ್, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಐಟಮನ್ನು ಸ್ವಾದಿಷ್ಟವಾಗಿರುತ್ತೆ ಸರ್. ಧಾರಾಳವಾಗಿ ಬಂದು ಇದು ಮಾಡ್ಬೋದು ಸರ್ ಆ ಥರ.
ಓಕೆ ಸರ್, ಇದು ರಜಾ ಗಿಜಾ ಏನೋ ಇರುತ್ತಾ ಸರ್ ಇಲ್ಲಿ?
ರಜೆ ಇಲ್ಲ ಸರ್. 24 ಇದು ಬಂದು ತಿಂಗಳ ವಾರಕ್ಕೆ 7 ದಿನನೂ ಓಪನ್ ಇರುತ್ತೆ ಸರ್. ನೀವು ಯಾವಾಗ ಬೇಕಾದ್ರೂ ಬಂದು ಊಟ ಮಾಡ್ಬೋದು ಸರ್. ಒಂದು ಸರಿ ಬಂದರೆ ಇಲ್ಲಿ ಆಂಧ್ರ, ತಮಿಳ್ನಾಡು, ಕರ್ನಾಟಕ ಎಲ್ಲ ಜನನೂ ಬರ್ತಾರೆ ಸರ್. ಇಲ್ಲಿ ಟೇಸ್ಟ್ ಆಗ್ತಾ ಇರುತ್ತೆ, ರುಚಿ ಆಗ್ತಾ ಇರೋದ್ರಿಂದ ಎಲ್ಲ ಕಡೆಯಿಂದ ಬಂದು ಇಲ್ಲಿ ಬಂದು ಇದು ಮಾಡ್ತಾರೆ ಸರ್.
ಸ್ನೇಹಿತರೆ, ಇವಾಗ ಆರ್ಡ್ರು ಮಾಡಿದ್ದೀವಿ. ಇವಾಗ ಏನೇನಿದೆಯಪ್ಪ ಅಂತಂದರೆ ಹೊಸಕೋಟೆ ಸ್ಪೆಷಲ್ ದೊಣ್ಣೆ ಬಿರಿಯಾನಿ. ಈಗ ಏನು ನೋಡ್ತಾ ಇರೋ ಇದೇ ಹೊಸಕೋಟೆ ಸ್ಪೆಷಲ್ ದೊಣ್ಣೆ ಬಿರಿಯಾನಿ. ಒಳ್ಳೆ ಸಖತ್ತಾಗಿ ಸ್ಮೆಲ್ ಬರ್ತಾ ಇದೆ. ಯಾಕೆ ಸ್ಮೆಲ್ ವಿಡಿಯೋದಲ್ಲಿ ಗೊತ್ತಾಗಲ್ಲ, ಬಟ್ ನನಗೆ ಗೊತ್ತಾಗ್ತಾ ಇದೆ. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದು chilli chicken, Chinese item, chilli chicken. So ನೋಡ್ತಾ ಇದ್ರೆ ಹಂಗೆ ಬಾಯಲ್ಲಿ ನೀರು ಬರುತ್ತೆ. ಸೊ ತಿಂದ್ಬಿಟ್ಟು ಹೇಳ್ತೀನಿ ಟೇಸ್ಟ್ ಹೆಂಗಿದೆ ಅಂತ. ಇದು ಬಂದು ಶಾದಿಕಾ ಬಿರಿಯಾನಿ ಅಂತೆ. ಅಂದರೆ ಮುಸ್ಲಿಮ್ಸ್ ಮತ್ತು ಹಿಂದೂಗಳದ್ದು ನಮ್ಮ ಕರ್ನಾಟಕ ಸ್ಟೈಲು ಶಾದಿ ಬಿರಿಯಾನಿ ಅಂದರೆ ಆ ಥರ ಒಂದು ಟೇಸ್ಟು. ನೋಡೋಣ ಟೇಸ್ಟ್ ಹೆಂಗಿದೆ ಅಂತ ಆಮೇಲೆ ತಿಂದು ಹೇಳ್ತೀನಿ. ಸೊ ನಿಮಗೆ ಗೊತ್ತಲ್ಲ, ಇದು ಬಂದು ಬೋಟಿ ಗೊಜ್ಜು. ಸೊ ಬೋಟಿ ಗೊಜ್ಜು ಬಗ್ಗೆ ನಿಮಗೆಲ್ಲ ಗೊತ್ತಿರುತ್ತೆ. ಇದು ತವಾ ಫ್ರೈ. ಸೊ ತವಾ ಫ್ರೈ ನಿಮಗೆ ಇದು ಟೊಮೊಟೊ ಮತ್ತು ಇದು ಸ್ನ್ಯಾಕ್ಸು ಸೈಡು ಆಯಿತಾ. ಈಗ ಟೇಸ್ಟ್ ನೋಡೋಣ. ಫಸ್ಟು ಹೊಸಕೋಟೆ ಸ್ಟೈಲು ಸ್ಪೆಷಲ್ಲು ದೊಣ್ಣೆ ಬಿರಿಯಾನಿ ಇದು ಹೆಂಗಿದೆ ನೋಡೋಣ. ಪ್ರತಿಯೊಂದು ಟೇಸ್ಟ್ ನೋಡ್ತಾ ಹೋಗೋಣ. ಈಗ ಹೊಸಕೋಟೆ ದೊಣ್ಣೆ ಬಿರಿಯಾನಿ ಹಾಕೊಂಡಿದ್ದೀನಿ. ಸೊ ಈಗ ಶಾದಿ ಬಿರಿಯಾನಿ ನೋಡ್ಕೊಳೋಣ. ಓಕೆ, ಎರಡು ಟೇಸ್ಟ್ ಮಾಡೋಣ ಇವಾಗ ಆಯಿತಾ.
ಸಖತ್ತಾಗಿದೆ ನಾಟಿ ಸ್ಟೈಲ್ ಇದು. ಸಖತ್ತಾಗಿದೆ ನಾಟಿ ಸ್ಟೈಲು, ಸೂಪರಾಗಿದೆ. ಇದಂತೂ ಸಖತ್ತಾಗಿದೆ. ಮತ್ತು ಇದೊಂದು ನೋಡೋಣ, ಇದೊಂದು ಟೇಸ್ಟ್ ಯಾವ ಥರ ಇದೆ. ಇದು ಡಿಫ್ರೆಂಟ್ ಟೇಸ್ಟು. ಸೊ ಇದು ಒಂಥರ ನಾಟಿ ಸ್ಟೈಲು, ಇದೊಂಥರ ಡಿಫ್ರೆಂಟ್ ಟೇಸ್ಟು, ತುಂಬ ಚೆನ್ನಾಗಿದೆ. ಸೊ ನೋಡಿದ್ರಲ್ಲ, ಫುಡ್ಡೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ಚಿಲ್ಲಿ ಚಿಕನ್ ಒಂದು ಟೇಸ್ಟ್ ನೋಡೋಣ. ಸೊ ಇಲ್ಲಿಂದಲೇ ಒಂದು ತೊಗೋತೀನಿ. ಹಾಂ ಹಾಂ, ನೋಡ್ತಾ ಇದ್ರೆ ಬಾಯಿ ನೀರು ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಹಿಂಗಿದೆ. ಸೊ ಇದನ್ನು ಬಾಯೊಳಗಡೆ ಹಾಕ್ಕೊಂಡ್ರೆ ಹೆಂಗೆ ಆಗ್ಬೋದು, ಟೇಸ್ಟು ಸ್ಪೈಸಿಯಾಗಿರುತ್ತೆ. ಸಖತ್ತಾಗಿದೆ. ಎಲ್ಲ ಟೇಸ್ಟು ಸಖತ್ತಾಗಿದೆ. ಇನ್ನು ಕೊನೆಯದಾಗಿ ಬೋಟಿ ಒಂದು. ಎಲ್ಲ ಚೆನ್ನಾಗಿದೆ. ನೋಡಿದ್ರಲ್ಲ ಕಂಪ್ಲೀಟು ನಾನು ತೋರಿಸಿದ್ದೀನಿ MV family restaurant ಮತ್ತು ಮಂಜು ಮಟನ್ ದಮ್ ಬಿರಿಯಾನಿ ಅಂತ. ಈ ಎರಡು ಒಬ್ಬರದೇನೆ. ಬಟ್ ನಿಮ್ಗೆ ಏನಪ್ಪ ಅಂದರೆ ಮಂಜು ಮಟನ್ ದಮ್ ಬಿರಿಯಾನಿನಲ್ಲಿ ನಾಟಿ ಸ್ಟೈಲು ಚಿಕನ್ ಕಬಾಬ್ ಆಗ್ಬೋದು, ಮತ್ತು ಚಿಕನ್ ಬಿರಿಯಾನಿ ಆಗ್ಬೋದು, ಮಟನ್ ಬಿರಿಯಾನಿ ಆಗ್ಬೋದು, ಎಲ್ಲ ಪಕ್ಕಾ ನಾಟಿ ಸ್ಟೈಲ್ ಸಿಗುತ್ತೆ. ಅದೇ MVನಲ್ಲಿ ಸ್ವಲ್ಪ ಚೈನೀಸ್ ನಾರ್ತ್ ಈಸ್ಟ್ ಫುಡ್ಡು ಮತ್ತು ತಂದೂರಿ ಚಿಕನ್ನು, ಚಿಲ್ಲಿ ಚಿಕನ್ನು, ಸೊ ಈ ಥರದ್ದೆಲ್ಲ ನಿಮಗೆ MV ಇದರಲ್ಲಿ ಸಿಗುತ್ತೆ. ಬಟ್ ಎರಡು ಒಂದೇ, ನಿಮ್ಗೆ ಯಾವ ಥರ ಬೇಕು ಆ ಥರ ಹಾಲ್ ಸಿಗುತ್ತೆ. ಮತ್ತು ಇನ್ನೊಂದು ಅವಾಗಲೇ ಹೇಳ್ದಂಗೆ ಇವರಿಗೆ ನಿಮಗೆ ಫ್ಯಾಮಿಲಿ ಏನಾದರೂ ಫಂಕ್ಷನ್ ಮಾಡಬೇಕು, ಬರ್ತಡೇ, ನಾಮಕರಣಗಳು ಈ ಥರದ್ದೇನೋ ಮಾಡಬೇಕಂದ್ರೆ ಫ್ರೀಯಾಗಿ ಹಾಲು ಕೊಡ್ತಾರಂತೆ. ಜಸ್ಟ್ ಫುಡ್ಡಿಗೆ ಮಾತ್ರ ಆರ್ಡ್ರ್ ಮಾಡಿದ್ರೆ ಸಾಕಂತೆ, ನಿಮಗೆ ಹಾಲನ್ನು ಅವರೇ ಫ್ರೀಯಾಗಿ ಕೊಡ್ತಾರಂತೆ. ಸೊ ನೀವು ಹೊಸಕೋಟೆ ಹತ್ರ ಏನಾದರೂ ಬಂದರೆ ಟೋಲ್ ಹತ್ರ ನಿಮಗೆ ಸೆಲೆಬ್ರೇಷನ್ ಮಾಡಬೇಕು ಅಂತಂದರೆ ನಿಮ್ಗೆ ಹಾಲು ಸಿಗುತ್ತೆ, ಅಥವಾ ಊಟ ಮಾಡಬೇಕು ಅಂದರೆ ಹೊಟ್ಟೆ ತುಂಬ ಊಟ ಮಾಡಬೇಕಂದ್ರೆ ಊಟನೂ ಸಿಗುತ್ತೆ. ಇಲ್ಲಿ ಬಂದು ಟೇಸ್ಟ್ ನೋಡಿ, ನಾನಂತೂ ಟೇಸ್ಟ್ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ. ಸೊ ನೀವು ಟೇಸ್ಟ್ ನೋಡಿ, ಇಷ್ಟ ಆಯಿತು ಅಂದರೆ ಆಲ್ರೆಡಿ ಟೇಸ್ಟ್ ನೋಡಿರೋರಿಗೆ ಗೊತ್ತಿದ್ದರೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋಗೆ ಮುಗಿಸ್ತೇನೆ. ಮತ್ತು ಇನ್ನೊಂದು ಕಡೆ ಒಳ್ಳೆ ರುಚಿ ರುಚಿಯಾದ ಊಟನ ತಿಳ್ಕೊಳ್ಳೋಣ ಬನ್ನಿ.